Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಎರಡು ಸಾವಿರದ ಇಪ್ಪತ್ತಾರನೆಯ ವರ್ಷದ ವರ್ಷ ಭವಿಷ್ಯದ ವಿಶೇಷವಾದಂತಹ ಸಂಚಿಕೆ. ಇದರಲ್ಲಿ ತುಲಾರಾಶಿಯ ನೋಡುವಂತಹ ಒಂದು ನೋಟ. ತುಲಾರಾಶಿಗೆ ಇರುವಂತಹ ಹನ್ನೆರಡು ರಾಶಿಗಳಲ್ಲಿ ಒಂದು ಗೋಲ್ಡನ್ ರಾಶಿ, ಒಂದು ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂಥ ಅದೃಷ್ಟದ ಒಂದು ರಾಶಿ ಯಾವುದು ಅಂತ ಅಂದರೆ ತುಲಾ ರಾಶಿ ಅಂತ ಹೇಳ್ಬೋದು. ತುಲಾ ರಾಶಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಲಾಭ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದಕ್ಕೆ ಡಬಲ್ ಲಾಭ ಅಂತ ಹೇಳ್ಬೋದು. ಒಂದು ರೀತಿಯಾದಂತಹ ಅದೃಷ್ಟದ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ತುಲಾರಾಶಿಗೆ. ಮುಟ್ಟಿದ್ದೆಲ್ಲವೂ ಚಿನ್ನವೇ, ಪ್ರಯತ್ನಿಸಿದ ಕೆಲಸವೆಲ್ಲವೂ ಲಾಭವೇ. ಉತ್ತಮವಾದಂತಹ ವರ್ಷ ಯಾರಿಗಾದರೂ ಇದೆಯಾ ಅಂತ ಅಂದರೆ ಅದು ತುಲಾರಾಶಿಗೆ ಅಂತ ಯಾವುದೇ ಅನುಮಾನಗಳಿಲ್ಲದೆ ಹೇಳಬಹುದು. ಸ್ವಾತಿ ನಕ್ಷತ್ರವಾಗಿರ್ಬೋದು, ರೇವತಿ ನಕ್ಷತ್ರವಾಗಿರ್ಬೋದು, ವಿಶಾಖ ನಕ್ಷತ್ರವಾಗಿರ್ಬೋದು, ಈ ನಕ್ಷತ್ರಗಳಿಂದ ಕೂಡಿರುವಂತಹ ತುಲಾ ರಾಶಿ ಎರಡು ಸಾವಿರದ ಇಪ್ಪತ್ತಾರನೆಯ ಅದೃಷ್ಟದ ರಾಶಿ. ಈ ಅದೃಷ್ಟದ ರಾಶಿ ಏನನ್ನು ಮಾಡಿದ್ರು ಎಲ್ಲವೂ ಲಾಭದಾಯಕವಾಗಿಯೇ ಇರುತ್ತೆ. ಯಾಕೆ ಅಂದರೆ ಆರನೇ ಮನೆಯಲ್ಲಿರುವಂತಹ ಭ್ರಾತೃಸ್ಥಾನದಲ್ಲಿರುವಂತಹ ಶನಿಗ್ರಹ ಭ್ರಾತೃಗಳಿಂದ ಲಾಭ ತಂದು ಕೊಡ್ತಾನೆ, ಸ್ನೇಹ ವರ್ಗದಿಂದ, ದಾಯಾದಿಗಳಲ್ಲಿ ಯಾವುದೇ ಕಲಹಗಳಿಲ್ಲದೆ ದಾಯಾದಿಗಳಿಂದ ಲಾಭವನ್ನು ತಂದು ಕೊಡ್ತಾನೆ. ಮತ್ತು ಕುಟುಂಬದಲ್ಲಿ ಉತ್ತಮವಾದಂಥ ಬಾಂಧವ್ಯವನ್ನು ತಂದುಕೊಡ್ತಾನೆ, ಕುಟುಂಬದಲ್ಲಿ ಸೌಹಾರ್ದತೆಯನ್ನು ತಂದುಕೊಡ್ತಾನೆ, ಕುಟುಂಬ ಜೊತೆಯಲ್ಲಿ ವಿನಿಮಯವನ್ನು ಮಾಡಿಕೊಳ್ಳುವಂಥ ಆಲೋಚನೆಗಳನ್ನು ತಂದುಕೊಡ್ತಾನೆ, ಕುಟುಂಬ ಜೊತೆಯಲ್ಲಿ ಚರ್ಚಿಸಿ ಸುಮಾರು ನಾನಾ ಶುಭ ಕಾರ್ಯಗಳನ್ನು, ನಾನಾ ರೀತಿ ಕೆಲಸ ಕೈಂಕರ್ಯ ಅಭಿವೃದ್ಧಿಗಳನ್ನು ನೋಡುವಂಥ ಉತ್ತಮವಾದಂತಹ ಮನಸ್ಥಿತಿಯನ್ನು ತಂದುಕೊಡುವಂತಹ ಯೋಗದಲ್ಲಿರುವಂಥವನು ಶನಿಗ್ರಹ ತುಲಾರಾಶಿವರಿಗೆ. ಪಂಚಮದಲ್ಲಿರುವಂಥ ಕೆಲವು ಗ್ರಹಗಳು ಒಂದು ಲಾಭವೂ ಉಂಟು, ನಷ್ಟವೂ ಉಂಟು. ಆದರೆ ಎಲ್ಲ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಂತೂ ನಷ್ಟಕ್ಕಿಂತಲೂ ಲಾಭವನ್ನು ನಿರೀಕ್ಷೆ ಮಾಡುವಂಥ ಯೋಗ ಫಲದಲ್ಲಿರುವಂಥವರು ತುಲಾರಾಶಿ. ಗುರುವಿನ ಯೋಗ ಫಲ, ಚಂದ್ರನ ಯೋಗ ಫಲ, ಕೇತುವಿನ ಯೋಗ ಫಲ, ಶನಿಯ ಯೋಗ ಫಲ, ಗುರುವಿನ ಶುಕ್ರನ ಯೋಗ ಫಲ, ಎಲ್ಲ ಯೋಗ ಫಲದಲ್ಲಿ ಕೂಡಿರುವಂಥ, ಏಕಕಾಲದಲ್ಲಿ ಯೋಗ ಫಲದಲ್ಲಿ ಕೂಡಿರುವಂತಹ ಈ ತುಲಾರಾಶಿ ನಾನು ಆಗಲೇ ಹೇಳಿದೆ, ಅದಕ್ಕೆ ತುಲಾರಾಶಿಗೆ ಅದೃಷ್ಟದ ರಾಶಿ ಇದು. ಏನು ಮಾಡಿದ್ರೂ ಸಹ ಎಲ್ಲವೂ ಸಕ್ಸಸ್ ಆಗುವಂತಹ ವರ್ಷವಾಗಿರುತ್ತೆ ಎರಡು ಸಾವಿರದ ಇಪ್ಪತ್ತಾರು ತುಲಾರಾಶಿಗೆ. ತುಲಾರಾಶಿಯವರು ನೀವು ಮಾಡಬೇಕಾಗಿರುವಂಥದ್ದು, ಈ ರಾಶಿಯವರು ನಾನು ಹೇಳುವಂಥದ್ದು, ಹೈನುಗಾರಿಕೆಯಲ್ಲಿ ಲಾಭ ಸಿಗುತ್ತೆ ನಿಮಗೆ, ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗುತ್ತೆ ನಿಮಗೆ, ಹೊರದೇಶಕ್ಕೆ ಹೊರ ಪ್ರಯಾಣ ಮಾಡುವಂಥ ಸುಯೋಗಗಳು ಸಿಗುತ್ತೆ, ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂಥ ಸುಯೋಗಗಳು ಸಿಗುತ್ತೆ, ದೇವರ ದರ್ಶನಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಮತ್ತು ವ್ಯವಹಾರಗಳು ಎಲ್ಲವೂ ಅನುಕೂಲಕರವಾದಂತಹ ಇರುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಉತ್ತಮವಾದಂಥ ಗಳಿಕೆ ಇರುತ್ತೆ ನಿಮಗೆ. ಕೋರ್ಟು ಕಚೇರಿಗಳಿಂದ ಜಯದ ವಾತಾವರಣಗಳಿರುತ್ತೆ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುತ್ತೆ.
ಎಲ್ಲವೂ ಸಹ ಅಂದುಕೊಂಡಂಥದ್ದೆಲ್ಲವೂ ಅನುಕೂಲಕರವಾದಂಥ ದಿನಗಳನ್ನು ನಿರೀಕ್ಷೆ ಮಾಡುವಂತಹ ಶುಭ ದಿನಗಳು ಜನವರಿಯಿಂದಿಡಿದು ವರ್ಷ ವರ್ಷ ಪೂರ್ವವಾಗಿ ತುಲಾರಾಶಿಗೆ ಒಂದು ಉತ್ತಮವಾದಂಥ ವರ್ಷವೇ ಆಗಿರುತ್ತೆ ಅಂತ ಹೇಳಬಹುದು. ತುಲಾರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹನೇ ಯೋಗ ಫಲದಲ್ಲಿರುವಂಥವನು. ಶುಕ್ರ ಜೊತೆಯಲ್ಲಿ ಗುರುವೂ ಸಹ ಯೋಗ ಫಲದಲ್ಲಿರುವಂಥವನು. ಈ ರಾಶಿಯವರು ಯಾವಾಗಲೂ ಸಹ ತುಲಾರಾಶಿಯವರು ನಾನತ್ವವನ್ನು ಬಿಡಬೇಕು, ಅಹಂಕಾರವನ್ನು ಬಿಡಬೇಕು, ಇನ್ನೊಬ್ಬರ ತೇಜೋವಧೆಯನ್ನು ಮಾಡೋದನ್ನು ಬಿಡಬೇಕು, ಇನ್ನೊಬ್ಬರನ್ನ ಹೀಯಾಳಿಸೋದನ್ನು ಬಿಡಬೇಕು. ಇದು ಜಾಸ್ತಿ ಈ ರಾಶಿಯವರಿಗಿರುತ್ತೆ. ಇನ್ನೊಬ್ಬರನ್ನ ಹೀಯಾಳಿಸೋದು, ಇನ್ನೊಬ್ಬರಿಗೆ ತೇಜೋವಧೆ ಮಾಡೋದು, ಒಂದು ಅಹಂಕಾರವನ್ನು ಪಡುವಂಥದ್ದು, ಇದೆಲ್ಲವೂ ಸಹ ನಿಮ್ಮಲ್ಲಿರುತ್ತೆ. ಇವೆಲ್ಲವೂ ಸಹ ಉಡಾಫೆಗಳನ್ನೆಲ್ಲವೂ ಸಹ ಬಿಟ್ಟು ಒಂದು ಉತ್ತಮವಾದಂತಹ ಮನುಷ್ಯತ್ವವನ್ನು ಬೆಳೆಸ್ಕೊಂಡು ಎಲ್ಲರೂ ಸಹ ಗೌರವಿಸ್ತಾ, ಇನ್ನೊಬ್ಬರ ಬಗ್ಗೆ ಏನೂ ಸಹ ನಾವು ಊಹಾಪೋಹಗಳನ್ನು ಮಾತನಾಡದೆ, ನಮ್ಮ ಮಾಡುವಂಥ ನಮಗಿರುವಂಥದ್ದನ್ನೇ ನಾವು ಚೆನ್ನಾಗಿ ಬಳಸ್ಕೊಂಡು ಒಂದು ಉತ್ತಮವಾದಂತಹ ವ್ಯಕ್ತಿಗಳಾಗಿ ಬೆಳೆದಾಗ ಯಾವುದೂ ಸಮಸ್ಯೆಗಳು ಬರೋದಿಲ್ಲ. ಈ ರಾಶಿಯವರ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಆದಾಗ ನೀವು ಮಾಡಬೇಕಾಗಿರುವಂಥದ್ದು ಶಿವನ ಉಪಾಸನೆ, ದುರ್ಗಾ ಪರಮೇಶ್ವರಿ ಉಪಾಸನೆ ಸದಾಕಾಲ ಮಾಡ್ತಾಯಿರಿ. ನಿಮ್ಮ ಅಭಿವೃದ್ಧಿ ಇನ್ನು ಉತ್ತುಂಗದಕ್ಕೆ ಹೋಗುತ್ತೆ, ಉತ್ತುಂಗದ ಅಭಿವೃದ್ಧಿಯಾಗಲಾಗತ್ತೆ, ಅಭಿವೃದ್ಧಿಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿ ಇದ್ದಾಗ ಅಹಂಕಾರವನ್ನು ಪಡಬೇಡಿ. ಅಭಿವೃದ್ಧಿ ಬಂದಾಗ ಯಾರಿಗಾರು ಒಂದು ನಾಲ್ಕು ಜನಕ್ಕೆ ಸಹಕಾರ ಸಹಯೋಗವನ್ನು ಮಾಡಿ, ಕೈಲಾದಂಥವ್ರು ಸಹಕಾರವನ್ನು ಮಾಡಿ, ಅವ್ರಿಗೆ ಹೆಲ್ಪ್ ಮಾಡಿ, ಅವರು ನಿಮ್ಮನ್ನು ನೆನ್ಕೊಂತಾರೆ. ನಿಮ್ದು ಯಾವುದೋ ಒಂದು ಕಷ್ಟ ಕಾಲದಲ್ಲಿ ಅವ್ರು ನೆರವಾಗ್ತಾರೆ. ಅದನ್ನು ಬಿಟ್ಟು ಬಂದಂಥ ಹಣವನ್ನಾಗಿರ್ಬೋದು, ಬರುವಂಥ ಅದೃಷ್ಟಗಳನ್ನಾಗಿರ್ಬೋದು ಕೆಟ್ಟ ಕೆಟ್ಟದಾಗಿ ಬಳಸ್ಕೊಂಡು ಅದನ್ನು ಹಾಳು ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಪಶ್ಚಾತ್ತಾಪ ಪಡುವಂಥ ದಿನಗಳು ಖಂಡಿತವಾಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ತುಲಾರಾಶಿಗೆ ಅದೃಷ್ಟದ ವರ್ಷ, ತುಲಾರಾಶಿ ಅದೃಷ್ಟದ ರಾಶಿ ಅಂತ ಹೇಳ್ಬೋದು. ತುಲಾರಾಶಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಅನುಕೂಲಕರವಾಗಿರುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ಮಹಾಪರಮೇಶ್ವರನ ಔಪಾಸನೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.